ಏಯ್, ರಸ್ತೆ ಹಿಡಿದು ಹೋಗುವವರಿಗೆ ಕಾಲು ಕೆದರಿ ರೌಡಿಗಳಂತೆ ಜಂಬ ಕೊಚ್ಚಿ ನಿಲ್ಲುವಯಲ್ಲ, ನಾನ್ಯಾರು ನಾನ್ಯಾರೆಂಬುದು ಗೊತ್ತಿಲ್ಲವೇ ಕತ್ತೆ?
ಏ ರೌಡಿ ನಾನಲ್ಲ ಕುತ್ತೆ, ರೌಡಿ ನಾನೆಂದು ರೋಡಿಗಿಳಿದು ಅಮಾಯಕರಿಗೆ ತೊಂದರೆ ಕೊಡ ನಿಮ್ಮಂತ ತಲೆ ಹಿಡುಕರಿಗೆ ಒದ್ದು ಬುದ್ಧಿ ಕಲಿಸಲು ಬಂದ ಗಂಡುಗಳೇ.
ಗಂಡು ಗಲಿ. ಈ ಬಂಡ ಪುಂಡನ ಮುಂದೆ ಗಂಡು ಗಲಿ ಎಂದು ಸಿಂಹದಂತೆ ಗರ್ಜಿಸುವುದನ್ನು ನಿಲ್ಲಿಸಿ ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿತುಕೋ.
ಮರ್ಯಾದೆ ಮರ್ಯಾದೆ ಅನ್ನುವ ಮೂರಕ್ಷರವನ್ನು ಮರೆತು ಬೀದಿ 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 ಅಂತ್ಯದ ತಿರುಗುವ ನೀನೊಬ್ಬ ಶತಮೂರ್ಖ. ನಿನಗೆ ಮರ್ಯಾದೆ ಬೇರು ಕೆಡು ನೋಡು. ಇಲ್ಲದನ್ನು ಕೆಣಕಿ ಕೆಟ್ಟ ವಿಷಯಗಳನ್ನು ಬಟ್ಟ ಬಯಲಿಗೆ ಹಾಕಿಸಿಕೊಳ್ಳುವುದಕ್ಕಿಂತ ಮುಂಚೆ ಇಲ್ಲಿಂದ ಹೊರಟು ಹೋಗು.
ಏ, ಇದು ನನ್ನ ಏರಿಯಾ, ನನ್ನ ಇಷ್ಟ, ನನ್ನ ಮನಸ್ಸು ಯಾವಾಗ ಹೋಗಬೇಕೆನ್ನಿಸ್ತದೆಯೋ ಆಗ ಹೋಗುತ್ತೇನೆ.
ಹೋಗದಿದ್ದರೆ ನನ್ನ ಕೋಪದ ದಾವಜ್ಞ ಸ್ಪರ್ಶಕ್ಕೆ ಸಿಲುಕಿ ನಿನ್ನ ದೇಹ ಬೆಂದು ಬೆಂಡಾಗಂತ ಖಂಡಿತ ಮಗನೇ.
ನನ್ನ ದೇಹ ಬೆಂಡಾಗೋದ? ಮೇಲೆ ಪರ್ವತದ ಬಂಡೆ ಬಿದ್ದರೂ ಎಂದೆಂದಿಗೆ ಬಗ್ಗಲಾರದು ಈ ರಣ ವಿಕ್ರಮನ ಜೋಡು ಗುಂಡಿಗೆ.
ಈ ಬಾದ್ರುಲಿಯ ದೇವನ್ನು ಬೆಂಡಾಗಿಸೋದಕ್ಕೆ ಕಾದ ಕೆಬ್ಬಣ ಒಂದು ತಿಳಿದಿರುವಯ್ಯ. ಚಂಡ ಪ್ರಚಂಡನೆಂದು ಆರಿ ಬರುವ ನಿಮ್ಮಂತರನ್ನು ಸದೆಬಡಿಯುವ ಸೂರ ನಾನಾಗಿರುವಾಗ ನನ್ನ ದೇಹ ಬೆಂಡಾಗಿಸೋದು ಕನಸು ಕನಸೆಂದು ತಿಳಿದುಕೋ.
ಕರೆಕ್ಟ್, ನೀ ಹೇಳಿದಂತೆ ನಾ ಕಟ್ಟಿರುವುದು ಕನಸು. ಆದರೆ ಆ ಕನಸನ್ನು ನನಸು ಮಾಡಲು ಸಮಯ ಕಾಯುತ್ತಿದೆ ಈ ಹಸಿದ ಸಿಂಹ. ನಿಮ್ಮಂತ ಬಂಡ ಪುಂಡ ಪುಟಾರಿಗಳ ಸೊಕ್ಕಡಗಿಸಿ ತಕ್ಕ ಪಟ ಕಲಿಸಿ ಈ ನಾಡಿನಿಂದ ಹೊರ ದೂಡಿದಾಗಲೇ ತೃಪ್ತಿ ಸಿಗುವುದು ಆ ಭವ್ಯ ಭಾರತ ಮಾತೆಗೆ.
ಭಾರತ ಮಾತೆ ನೂರಕ್ಕೆ ತೊಂಬತ್ತರಷ್ಟು ರೌಡಿ ರಾಜರು ಈ ಭಾರತದಲ್ಲಿ ತುಂಬಿರುವಾಗ ಅಂಥವರ ಗ್ಯಾಂಗಿಗೆ ಸೇರಿದ ನಾನೊಬ್ಬ ಮೃತ್ಯುವನ್ನು ಗೆದ್ದ ಬಂದ ವಿಕ್ರಮ. ನನ್ನಂಥವನಿಗೆ ನಡರಸ್ತೆಯಲ್ಲಿ ಎದೆಗುಂದದ ಬಗಳುತ್ತಿರುವ ಎಲ್ಲ ಯಾರು ನೀನು?
ಯಾರು? ಬಡವರ ಬಂಧು, ಅಮಾಯಕರ ಹಿತ ರಕ್ಷಕ, ದೀನ ದಲಿತರ ನಾಯಕ, ಅನ್ಯಾಯ ಸತ್ಯ ಧರ್ಮಗಳನ್ನು ಮಟ್ಟಾಕಲ ಬಂದ ಮಾದಿರ. I am Jungle Raj.
Jungle Raja. ಓ, ಇದು ಒಂದು ಕಾಡಿಲಿಂದ ತಪ್ಪಿಸಿಕೊಂಡ ಬಂದ ಕಾಡು ಪ್ರಾಣಿಯಂತೆ ಕಾಣುತ್ತದೆ. ಈ ಊರಲ್ಲಿ ಅವ್ಯವಹಾರ, ಅತ್ಯಾಚಾರ, ದರ್ಡೆಗಳ ರುಚಿ ಹಚ್ಚಿ ಇದನ್ನು ನಮ್ಮಂತೆ ಮಾಡಿಕೊಳ್ಳಲೇಬೇಕು.
ಏ ಮಿಸ್ಟರ್, ಏನು ಯೋಚನೆ ಮಾಡುತ್ತಿರುವಿರಲ್ಲ?
ನೋಡು, ನಾವಿಬ್ಬರು ನಾನ್ಯಾರು ನೀನ್ಯಾರೆಂದು ಕಚ್ಚಡದು ಬೇಡ. ನಾನು ಈ ಊರ ಶ್ರೀಮಂತರ ಪಾರ್ಟ್ನರ್ ಆಗಿ ಕೆಲಸ ಮಾಡುತ್ತೇನೆ. ನೀನು ನನ್ನ ಜೊತೆ ಬಂದರೆ ನಿನಗೆ ಯಾವುದಕ್ಕೂ ಕೊರತೆ ಆಗದಂತೆ ನೋಡಿಕೊಳ್ಳುತ್ತೇನೆ. ಗುಂಡರಿಗೆ ಮಾಗುಂಡರಾಗಿ ಕೋಟ್ಯಾಧಿಪತಿಗಳಾಗಿ ಮೆರೆಯುತ್ತಿರುವ ದೊಡ್ಡ ದೊಡ್ಡ ದನಗಳ ತಲೆ ತೆಗೆದು ಕೈಲಾಸಕ್ಕೆ ಕಳಿಸಿ ನಾವೇ ಬಹುವಾದ ಬಂಗ್ಲೆಯಲ್ಲಿ ಮೆರಿಣ. ಏನಂತೀಯ?
ನೋ!
ನಿನ್ನ ಸ್ನೇಹ ಕಟ್ಟಿ ನಿನ್ನ ಹಿಂದೆ ಬರುವ ಅವಶ್ಯಕತೆ ನನಗಿಲ್ಲ. ಗರ್ವದ ಗರಿಯಲ್ಲಿ ಕೂತ ದೊಡ್ಡವರ ಕಾಲಡಿಯಲ್ಲಿ ಬಿದ್ದ ಕೆಲಸ ಮಾಡೋ ಪೆದ್ದ ಗಂಡು ನಾನಲ್ಲ. ಸತ್ಯವಂತರ ತಲೆ ತೆಗೆದು ಕುಬೇರನಾಗಿ ಭವ್ಯವಾದ ಬಂಗಲಲ್ಲಿ ಮೆರೆಯುವ ಆಸೆಯು ನನಗಿಲ್ಲ. ನೋಡ, ಈ ಊರಲ್ಲದಂತ ಬಲಾಢ್ಯ ವ್ಯಕ್ತಿ ಆಗಿದ್ದರೂ ಸರಿ, ನಾನೇ ಬಂದು ಭೇಟಿ ಆಗುತ್ತೇನೆ. ನೀ ಇನ್ನು ಹೋಗಬಹುದು.
ಸರಿ, ನಾನು ಇನ್ನು ಹೋಗುತ್ತೇನೆ. ನಮ್ ಬಾಸ್ ನೇಮ್ ಪ್ರಳಯ ರಾಜ್ ಅಂತ. ಅವರ ಮನೆಗೆ ಬೇಗನೆ ಬರುವ ಏರ್ಪಾಟು ಮಾಡಿಕೊ. ನಾ ಇನ್ನು ಬರುತ್ತೇನೆ.
ಗರ್ವದ ಗರಿಯಲ್ಲಿ ಕೂತ ಸೊಕ್ಕಿನ ಶ್ರೀಮಂತರ ಸೊಕ್ಕಿನ ಕ್ಷಣವೇ ಕಣ್ಣು ಮುಂದೆ ಕಾಣುವುದು ನನ್ನ ಎತ್ತಪ್ಪನ ಭಾವಚಿತ್ರ. ಯಾವ ಕೈಗಳಿಂದ ನನ್ನ ತಂದೆಯ ಶಿರ, ಯಾವ ಕೈಗಳಿಂದ ನನ್ನ ತಂದೆಯ ಶಿರ ಕತ್ತರಿಸಿ ಹೋಯಿತು, ಏ ಅದೇ ಕೈಗಳನ್ನು ಕತ್ತರಿಸಿ ಹಾಕಿ ವೈರಿಗಳನ್ನು ಏ ಜೀವಂತ ಸಮಾಧಿ ಮಾಡಿದಾಗಲೇ ನೊಂದಿ ಹೋಗುವುದು ನನ್ನ ಸೇಡಿನ ಅಗ್ನಿಯ ಕಿಡಿ.